ಸಾಕೋದು ಈಗ ಗೋಶಾಲೆ ಅಂತ ಮಾಡ್ಬಿಟ್ಟು ಸಾಕ್ತಾರ, ತಿಕ್ಕವೆಲ್ಲ ಬತ್ತೋಗಿರುತ್ತೆ ಅವಕ್ಕೆ. ನಾಡಸ ಅಂತ ಸಾಕ್ಬಿಟ್ಟು ಇದೇ ಬೋ ಬಾರಿ ಅಮೃತ ಅಂತ ಕುಡಿತಾವೆ. ನಾವು ಗಿಡಕ್ಕೆ ಏನ್ ಬೇಕು ಅನ್ನೋದ್ರ ನಿಜವಾದ ಸೈನ್ಸ್ ನ ನಾವು ಅರ್ಥ ಮಾಡ್ಕೊಂಡು ಅದಕ್ಕೆ ಬೇಕಾಗಿರೋದನ್ನ ಕೊಡ್ಬೇಕು. ಬರೀ ನಮ್ ದೇಶದ ನಾಲೆಡ್ಜ್ ನೋಡಿದ್ರೆ ಸಾಲಲ್ಲ, ಬೇರೆ ದೇಶದಲ್ಲಿ ಆಗಾರ ಆರ್ಗ್ಯಾನಿಕ್ ಫಾರ್ಮಿಂಗ್ ಏನೇನ್ ಮಾಡ್ತಿದಾರೆ ಅದೊಂಥರ ಸಾಲ ಮೇಳ ಇದ್ದಂಗೆ, ಸಾಲ ಕೊಡೋ ತನಕೆಲ್ಲ ಬರ್ತಾರಲ್ಲ ಹಂಗೆ ಅಲ್ಲಿ ತ್ರಿಪ್ಸು ಮೈಟ್ಸ್ಗೆ ಇರೋ ಪ್ರಾಪರ್ಟಿ ಅಲ್ಲಿ ಸಿಗುತ್ತೆ. ಸೊ ಅಲ್ಲಿಗೆ ಅವು ಬರ್ತವೆ. ಅದಾದ್ಮೇಲೆ ಏನಾಯ್ತು, ಭೂಮಿ ಗಿಡಗಳಲ್ಲಿ ಇಳುವರಿ ಜಾಸ್ತಿ ಆಯ್ತು. ಬಿ ಪಿ, ಶುಗರು ಏನೇನ್ ಕಾಯಿಲೆ ಅವ ನೋಡಿ ಅವ್ರಿಗೆಲ್ಲರಿಗೂ ಅವ ಟ್ರೀಟ್ಮೆಂಟ್ ಮಾಡೋಣ. ಏನು ಅಂದ್ರೆ ಅವ ಚಪ್ಪಲಿ ಬಿಚ್ಚಾಕ್ಸೋಣ,
ಸರ್, ಇವಾಗ ಅದಕ್ಕೆ ಅವಕಾಶ ಇಲ್ವಾ ಸರ್? ಇದು ಮಾಡಕ್ ಮಾಡ್ಬೇಕು.
ಬರೋ ಅಲ್ಲಿಗೆ ಬರೋ ಅವಕಾಶಕ್ಕೆ ಬರೋ, ಅದು ಸರಿ ಮಾಡಕ್ಕೆ ಬರೋ. Thrips, mites, insects, fungus, virus ಇದೆಲ್ಲ ಏನೇನ್ ಬತ್ತಿದ್ದು, ಯಾಕೆ ಬತ್ತಿದ್ದು? ಬೇಕಾಗಿರೋದು ಹಸುವ್ಯಾರೋ ಹಾಕು, ಹಂದಿನ್ಯಾರೋ ಸಾಕು, ಯಾವ್ದನ್ಯಾರೋ ಸಾಕು, ಅದಕ್ಕೆ ಬೇಕಾಗಿರೋದು ಕೊಟ್ಬಿಟ್ರೆ ಅದ್ ಮಾಡುತ್ತೆ ಅನ್ನೋದು ಗೊತ್ತಾಯ್ತು. ನಾವು ಬೇರೆ ಬೇರೆ ಆಯಾಮಗಳಲ್ಲಿ ಅಗ್ರಿಕಲ್ಚರ್ನ ನೋಡ್ಬೇಕು ಅನ್ನೋ ಕಾನ್ಸೆಪ್ಟ್ ಗೊತ್ತಾಯ್ತು. ಅರ್ಥ ಆಯ್ತಲ್ಲ? ನಾವು ಗಿಡಕ್ಕೆ ಏನ್ ಬೇಕು ಅನ್ನೋದ್ರ ನಿಜವಾದ ಸೈನ್ಸ್ನ ನಾವು ಅರ್ಥ ಮಾಡ್ಕೊಂಡು ಅದಕ್ಕೆ ಬೇಕಾಗಿರೋದನ್ನ ಕೊಡ್ಬೇಕು. ಸೊ ಅದಕ್ಕೆ ನಾನೇನ್ ಮಾಡಿದೆ, ಸೊ ಇದನ್ನ ನಾವು ಸರಿಯಾದ ರೀತಿನಲ್ಲಿ ಅರ್ಥ ಮಾಡ್ಕೊಂಡ್ರೆ ಅಗ್ರಿಕಲ್ಚರ್ ತುಂಬಾ ಸಿಂಪಲ್ ಆಗಿ ಕಾಣುತ್ತೆ. ಅರ್ಥ ಆಯ್ತಾ ಆಯ್ತಾ ಇದು? ನಾವು ಆ ಮೂಲ ಪ್ರಕ್ರಿಯೆನೇ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಅದು ತುಂಬಾ ಕಷ್ಟಕರವಾಗಿ ಕಾಣುತ್ತೆ, ಅದು ಇಂಪ್ಲಿಮೆಂಟ್ ಮಾಡೋದು ಕಷ್ಟ. ಸೊ ಈಗ ಭೂಮಿ ಪಾತ್ರ ಬರೀ ಮೂರ್ ಪರ್ಸೆಂಟು ಅಂತಂದಾಗ ನಮ್ಗೇನಾಯ್ತಾ, ಕೆಲಸ ಸುಲಭವಾಗಿ ಕಾಣುತ್ತೆ. ಅರ್ಥ ಆಯ್ತಲ್ಲ? ಸೊ ಆ ಸುಲಭವಾಗಿರೋದೇನಾಯ್ತಾ, ಆ ಬಾಡಿನ ಎಲ್ಲಾನು ನಾವು ಅಲ್ಲಿಗೆ ಮಲ್ಚ್ ಮಾಡಕ್ಕೆ ನಾವೇ ಮಾಡಕ್ಕೆ ಟ್ರೈ ಮಾಡ್ತೀವಿ. ಸೊ ಮೇಲೆ ಈಗ ಏನಾಗದ, ಅಲ್ಲಿ ಡಿಸ್ಟ್ರಾಯ್ಡ್ ಆಗಿರ್ತಕ್ಕಂಥದ್ದು ಮತ್ತೆ ರೀಕ್ರಿಯೇಟ್ ಆಗ್ಬೇಕಲ್ಲ. ಆಮೇಲೆ ಈಗ ಜೆ ಈಗ ಜೀವಾಮೃತ ಮಾಡಿ, ಗೋಕೃಪಾಮೃತ ಮಾಡಿ, ಈ ಜೀವಾಮೃತ ಫಸ್ಟ್ ಬಂದದ್ದು. ಜೀವಾಮೃತದ ಸವಾಲಲ್ಲಿ ಬಂದದ್ದೇನಾಗೋಯ್ತು, ನಾನು ಜೆಡ್ ಪಿ ಎನ್ ಎಫ್ ಇದ್ರಲ್ಲೆಲ್ಲ ಗ್ರೂಪ್ ಅಲ್ಲಿ ಇದ್ದು ನಾನು ನೋಡ್ತಿದ್ದೇನು, ಎಲ್ಲ ಆಗ್ತಾರ ರೋಗ ಬರ್ತಾವ. ರೋಗಕ್ಕೆ ಏನ್ ಮಾಡ್ಬೇಕು ಹಾಗಾರ? ಈಗ ಜೀವ ದನದ ಗೊಬ್ಬರ ಹಾಕಿ ಎಲ್ಲಾನು ಮಾಡ್ಬಿಟ್ಟ ಮೇಲೆ ಅದಕ್ಕೆ ಯಾವ ರೋಗ ಬರಬಾರ್ದಾಗಿತ್ತಲ್ಲ, ಹಾಗಾದ್ರೆ ಯಾಕೆ ಬರ್ತಿದ್ದು ರೋಗ? ಅರ್ಥ ಆಯ್ತಾ ಅದಲ್ಲ? ಈಗ ದನದ ಗೊಬ್ಬರ ಹಾಕ್ಬಿಟ್ಟು ನ್ಯಾಚುರಲ್ ಆಗಿರೋದು ಹಾಕ್ಬಿಟ್ಟ ಮೇಲೆ ಏನು ಬರಬಾರ್ದಾಗಿತ್ತು, ಯಾಕೆ ಬರ್ತಿದ್ದು? Thrips, mites, insects, fungus, virus ಇದೆಲ್ಲ ಏನೇನ್ ಬರ್ತಿದ್ದು, ಯಾಕೆ ಬರ್ತಿದ್ದು? ಇದು ಸವಾಲುಗಳು ನಮ್ಮ ಮುಂದಿರೋದು. ಆಗ ಗೊತ್ತಾಗೋದೇನು, ಓ ನಾವು ಹಸ ಹೆಂಗ್ ಸಾಕ್ತಿದ್ವು ಹಾಗಾರ ಹಿಂದ ಹಿಂದ ಹಸನಿಗ ಬೈಲ್ ಮೇಲೆ ಹೊಡ್ಕೊಂಡು ಹೋಗೋರು, ನಾನಾ ತರ ಸೊಪ್ಪು ಸೆದ ಎಲ್ಲಾನು ತಿನ್ನೋದು, ಮೇವನ್ನೆಲ್ಲ ತಿನ್ನೋದು, ಬಂದು ಇಲ್ಲಿ ತೊಪ್ಪ ಇಕ್ಕೋದು, ಆ ಎಲ್ಲಾ ಕಂಟೆಂಟ್ನ ಬೆಸ್ಟ್ ಪ್ರೊಡಕ್ಷನ್ ಈಚೆ ಬಂದು ಬೀಳೋದು. ಈಗ ನಾವೇನ್ ಮಾಡಿವಿ, ಹೊಸ ಸಾಕೋದ್ರ ನೇಪಿಯರ್ ಹುಲ್ಲು ಹಾಕ್ತಿವಿ, ನೆಲ್ಲುಲ್ ತಕೊಂಬಂದ್ ಮಡಿಕತ್ತೀವಿ, ಹಿಂಡಿ ಬೂಸ ಕೊಡ್ತೀವಿ, ಮ್ಯಾಲಿಂದ ಕೆಳಗ್ ತಕತೀವಿ. ಸೊ ಅಲ್ಲೇನಾಯ್ತು, ಅದು ಏನಾಯ್ತು? ಅದು ಡೈವರ್ಸಿಫೈಡ್ ಆಗಿರೋ ಫುಡ್ ತಿಂತ ಅದು.
ಇಲ್ಲ.
ನಾವು ಯಾವ್ದೋ ಒಂದ್ ಎರಡು ಎಲಿಮೆಂಟ್ ಇರೋ ಅಂತ ಫುಡ್ನ ಅದು ಕೊಟ್ವಿ, ಅದನ್ನ ತಕೊಂಡ್ವಿ, ಅದ್ ನಾಡಸ ಅಂತ ಸಾಕ್ಬಿಟ್ಟು ಇದೇ ಬೋ ಭಾರಿ ಅಮೃತ ಅಂತ ಕುಡಿತಾವೆ. ಆದ್ರೆ ನ್ಯಾಚುರಾಲಿಟಿ, ಅದ್ರ ನ್ಯಾಚುರಲ್ ಹ್ಯಾಬಿಟೇಟ್ಸ್ ನಾವು ಕ್ರಿಯೇಟ್ ಮಾಡಿದ್ವ. ಈಗ ನ್ಯಾಚುರಲ್ ಆಗಿ ಹಸುಗಳನ್ನೇ ಸಾಕಿರೋದು, ಈಗ ಗೋಶಾಲೆ ಅಂತ ಮಾಡ್ಬಿಟ್ಟು ಸಾಕ್ತಾರ, ತಿಕ್ಕವೆಲ್ಲ ಬತ್ತೋಗಿರುತ್ತ, ಅವಕ್ಕೆ ಮೂಳ್ ಕಾಣ್ತಿರುತ್ತ. ಸೊ ಅದಕ್ಕೆ ಅದ್ರ ಬಾಡಿನೇ ಸರ್ವೈವ್ ಮಾಡ್ಕೊಳ್ಳೋ ಕೆಪಾಸಿಟಿ ಅದಕ್ಕಿರಲ್ಲ. ಅದ್ರ ಹಾಲು ಕುಡಿದ್ರೆ ನಮ್ಮನ್ನೆಲ್ಲಿ ಸರ್ವೈವ್ ಮಾಡಿದು ಪ್ರಶ್ನೆ ಹುಟ್ಟೋದು. ಅರ್ಥ ಆಯ್ತಾ ಅದಲ್ಲ? ಸೊ ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲಾ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸು ಅದಾಗಿದ್ದು ಅದು ಕ್ರಿಯೇಟ್ ಮಾಡ್ಕೊಳ್ಳ. ಅದಕ್ಕೆ ಆ ವಾತಾವರಣನೇ ನಾವು ಕ್ರಿಯೇಟ್ ಮಾಡಿಲ್ವಲ್ಲ. ನಾವೇನ್ ಮಾಡ್ಬಿಟ್ಟಿದೀವಿ, ಯಾವ್ದ್ರಲ್ಲಿ ದುಡ್ಡದ ಅದನ್ನ ನಾವು ಕ್ರಿಯೇಟ್ ಮಾಡ್ಬಿಟ್ಟು ರೀಅಸೆಂಬಲ್ ಮಾಡ್ಬಿಟ್ಟು ಅದ್ರಲ್ಲಿ ನಾವೇನ್ ಮಾಡ್ತಾ ಇದೀವಿ, ಎನ್ಕ್ಯಾಶ್ ಮಾಡ್ಕೊಳಕ್ಕೆ ನೋಡ್ತಾ ಇದೀವಿ. ಅಲ್ಲೂ ಒಬ್ಬ ದುರ್ಯೋಧನ, ಅವನ ಫೇಸ್ ವ್ಯಾಲ್ಯೂ ಬೇರೆ ಅದ. ಸೊ ನಾವು ಏನ್ ಮಾಡ್ತಾ ಇದೀವಿ ಅಂತಂದ್ರೆ ನ್ಯಾಚುರಲ್ ನ ನ್ಯಾಚುರಲ್ಗೆ ಎಗನೆಸ್ಟ್ ಆಗೇ ಮಾಡ್ತಾ ಇರೋದು.
ಸರ್, ಲಾಸ್ಟ್ ಟೈಮ್ ಅವರು ಮಲ್ಲೇಶಪ್ಪ ಬಿಸಿರೊಟ್ಟಿ ಅವರು ಹೇಳಿದ್ರು, ಮನೆಗೊಬ್ಬ ದನ ಕಾಯೋನ ಹುಟ್ಟಾಕ್ಬೇಕು ನಾವು ಇವಾಗ ಅಂತ ಹೇಳಿದ್ರು.
ಸೊ ಈಗ ಯಾಕೆ ಅಂತಾರೆ, ನಾವು ಕಟ್ಟಾಕ್ಬಿಟ್ಟು ಸಾಕಿದಾಗ ಅದು ಏನಾಯ್ತು, ನಾವು ಕೆಮಿಕಲ್ ಫಾರ್ಮಿಂಗ್ ಮಾಡಿದಾಗಲಿ ಮಾಡ್ತಾರನೆ. ನಾವ್ ಏನ್ ಮಾಡ್ತಾ ಇದೀವಿ, ಒಂದಷ್ಟು ಹಸಿರಲ್ಲೇ ಮೇವು ಬೇಕು ಅಂತ ನೇಪಿಯರ್ ಹಾಕ್ತಿವಿ, ಬೇರೆ ಬೇರೆ ಹುಲ್ಲು ಹಾಕ್ತಿವಿ, ಕೊಡ್ತೀವಿ. ಆದ್ರೆ ಮೇಯಕ್ ಹೋದಾಗ ನೂರಾರು ಜಾತಿ ಮೇವು ಮೇಯ್ತ, ಅದು ದಿನಕ್ಕೊಂಥರ ಮೇಯ್ತ. ನಾವಿಲ್ಲಿ ನಾವು ಕೊಡ್ತಿರೋದು ನೇಪಿಯರು, ಕುದುರೆ ಮಸಾಲ, ಅದ್ ಬೇರೆ ಬೇರೆ ವೆರೈಟಿ ಮೇವು, ಹಿಂಡಿ, ಬೂಸ. ಅದೇನಾಗೋಯ್ತು, ಅದು ಸರ್ಕಲ್ ಒಳಗೆ ಉಳ್ಕತ್ತು, ಅದು ಬೌಂಡ್ರಿ ಒಳಗೆ ಫಿಕ್ಸ್ ಆಗೋಯ್ತು. ಅದು ಅಲ್ಲಿ ಮೇಯಕ್ ಹೋದಾಗ ಚಳಿಗಾಲದಲ್ಲಿ ಒಂಥರ ಮೇವು ಸಿಕ್ತಿತ್ತು, ಬೇಸಿಗೆ ಕಾಲದಲ್ಲಿ ಒಂಥರ ಮೇವು ಸಿಕ್ತಿತ್ತು, ಮಳೆಗಾಲದಲ್ಲಿ ಒಂಥರ ಮೇವು ಸಿಕ್ತಿತ್ತು. ಆಯಾ ರೀಸನ್ ವಾತಾವರಣದಲ್ಲಿ ಬೆಳೆದಿದ್ದ ಎಲ್ಲಾ ಫುಡ್ನು ಅದು ತಿಂತಿತ್ತು. ಆಗ ಅದ್ರಲ್ಲಿ ಬಂದ ಗೊಬ್ಬರನಿಗೆ ಹಾಕಿದ್ರ ಆಗ ಎಲ್ಲ ವಾಸಿ ಆಯ್ತಿತ್ತು. ಈಗ ನಾವು ರಿಸ್ಟ್ರಿಕ್ಟೆಡ್ ಮೋಲ್ಡ್ ಒಳಗಡೆ ಮಾಡ್ಬಿಟ್ಟು ಎಲ್ಲನೂ ಅದ್ರೊಳಗೆ ಬಾ ಅಂದ್ರೆ ಬರಲ್ಲ.
ಸರ್, ಇವಾಗ ಅದಕ್ಕೆ ಅವಕಾಶ ಇಲ್ವಾ ಸರ್? ಈಗ ಮಾಡಕ್ ಮಾಡ್ಬೇಕು.
ಬರೋ ಅಲ್ಲಿಗೆ ಬರೋ ಅವಕಾಶಕ್ಕೆ ಬರೋ, ಅದು ಸರಿ ಮಾಡಕ್ಕೆ ಬರೋ. ಸೊ ಅದಕ್ಕೆ ಸರಿ ಮಾಡ್ಬೇಕು ಅಂತಂದಾಗ ನಮಗ್ ಗೊತ್ತಾದ್ದೇನು ಅಂತಂದ್ರೆ, ಸೊ ಈ ನವಧಾನ್ಯಗಳನ್ನ ಬಿತ್ತಿ ಭೂಮಿಗೆ ಬೇಕಾಗಿರ್ತಕ್ಕಂತ ಎಲ್ಲಾ ನ್ಯೂಟ್ರಿಷನ್ ಅಲ್ಲೇ ಲಭ್ಯ ಆಗೋ ರೀತಿನಲ್ಲಿ ಮಾಡೋಣ, ಇದು ಅರ್ಥ ಆದದ್ದು. ಸೊ ಆಗ ಅದಕ್ಕೆ ಎಲ್ಲಾ ಎನರ್ಜಿನ ಅದಲ್ಲದೆ ಆ ರುಡಾಲ್ಫ್ ಸ್ಪಿನ್ನರ್ ಅಂತ ಹೇಳ್ತಾನೆ. ರುಡಾಲ್ಫ್ ಸ್ಪಿನ್ನರ್ ಅಂತ ಒಬ್ಬ ವಿಜ್ಞಾನಿ ಬರ್ತಾನೆ. ಆ ಅವನನ್ನ ಆತನನ್ನ ನೋಡಿದಾಗ ಅವನು ಸೂರ್ಯ ಮತ್ತೆ ಚಂದ್ರ, ಗ್ರಹಗಳು ಇವೆಲ್ಲ ಯಾವ ರೀತಿ ಹೆಲ್ಪ್ ಮಾಡ್ತವೆ ಅಂತ ಅನ್ನೋದ್ರ ಬಗ್ಗೆ ಆತ ಹೇಳ್ತಾನೆ. ಭೂಮಿ ಜೊತೆ ಹೆಂಗೆ ಈಗ ಆಗ್ಲೇ ಇವ್ರು ಹೇಳಿದ್ರು, ನಾನು ಕಾಲಲ್ಲಿ ನಡೆದೆ, ರೋಗ ಬತ್ತಿರೋದಕ್ಕೆ ತೊಂಬತ್ ಭಾಗ. ಈಗ ಡೆಲ್ಲಿ ಒಬ್ಬ ವಿಜ್ಞಾನಿ, ನಾನು ನನ್ನ ಫೇಸ್ಬುಕ್ ಅಲ್ಲಿ ಫಾರ್ವರ್ಡ್ ಮಾಡಿದ್ದೀನಿ, ಆತ ಎಲ್ಲಾ ಡಾಕ್ಟರ್ಗಳಿಗೂ ಇರೋರ್ನೇ ಡಾಕ್ಟರ್ಗಳನ್ನೇ ತಕೊಂಡು ಎಲ್ಲಾ ರೋಗನೂ ವಾಸ ಮಾಡೋಣ. ಯಾತ್ರಲ್ಲೇ ಅಂದ್ರೆ ಚಪ್ಪಲಿ ಹಾಕಳದೆ ಇರೋದ್ರಿಂದ.
ಬಿ ಪಿ, ಶುಗರು, ಏನೇನ್ ಕಾಯಿಲೆ ಅವ ನೋಡಿ, ಅವ್ರಿಗೆಲ್ಲರಿಗೂ ಅವ ಟ್ರೀಟ್ಮೆಂಟ್ ಮಾಡೋಣ. ಏನು ಅಂದ್ರೆ ಅವ ಚಪ್ಪಲಿ ಬಿಚ್ಚಾಕ್ಸೋಣ ಎಲ್ಲಾರ ಕೈಲು, ಎಲ್ಲ ಬರ್ಕಾಲ್ ತಿರ್ಗಾಡ. ಯಾಕೆಂದ್ರೆ ನಮ್ಮ ಭೂಮಿಗೂ ನಮ್ಗೂ ಎಲೆಕ್ಟ್ರೋ ಕಂಡಕ್ಟಿವಿಟಿ ಅದ. ನಾವು ತಿಂದಂತ ಟಾಕ್ಸಿನ್ಸ್ ನ ನಮ್ಮ ಜೀವಾಣುಗಳಲ್ಲಿ ಬೇರ್ಪಡಿಸದೆ ಆ ಎಲೆಕ್ಟ್ರೋ ಕಂಡಕ್ಟಿವಿಟಿ. ಸೊ ಆ ಎಲೆಕ್ಟ್ರೋ ಕಂಡಕ್ಟಿವಿಟಿ ನಮ್ಮ ಬಾಡಿಲಿ ಕೆಲಸನೇ ಮಾಡ್ತಿಲ್ಲ. ಇದ್ದದಲ್ಲಿ ನಾವು ಹಾಕಳ ಈ ಪ್ಲಾಸ್ಟಿಕ್ ಚಪ್ಪಲಿಗಳಂತೂ ಇನ್ನೂ ಏನು ನಿರ್ನಾಮ, ಬಾಡಿಯಿಂದ ಹೋಗೋದೇ ಇಲ್ಲ, ಏನೋ ಬಾಡಿಗೆ ಕನೆಕ್ಟೇ ಆಗಲ್ಲ ಎಲೆಕ್ಟ್ರೋ ಕಂಡಕ್ಟಿವಿಟಿ. ಸೊ ಈ ಎಲ್ಲಾ ಕಾರಣಗಳಿಂದ ನಮಗೆ ಬರಬಾರದೇ ರೋಗಗಳು ಬರ್ತಾ ಇರೋದು. ಸೊ ನಮ್ಮ ಬಾಡಿನಲ್ಲಿ ಏನಾಗ್ತಾ ಅದ, ನಮ್ಮ ಜೀವಾಣು ಜೀವಕೋಶಗಳಲ್ಲಿ ಆ ಎಲೆಕ್ಟ್ರೋ ಕಂಡಕ್ಟಿವಿಟಿ ಕೆಲಸ ಮಾಡ್ತಿದ್ರ ನಮಗ್ ಬರ್ತಕ್ಕಂಥ ಟಾಕ್ಸಿನ್ಸ್ ನ ಅದು ಕ್ಲಾಸಿಫಿಕೇಶನ್ ಮಾಡಿ ಒಡೆದಾಕ್ತಿತ್ತು, ಸಾಯಿಸ್ತಿತ್ತು ಅದು. ಈಗ ಅದು ಆ ಆಪ್ಷನ್ನ ನಾವೇ ಮುಚ್ಕೊಂಡಿದೀವಿ, ಅದಿರ್ಲಿ. ಸೊ ಹಾಗಾಗಿ ನಮಗೆ ಗಿಡಗಳಿಗೆ ಮತ್ತೆ ಭೂಮಿಗೆ ಬೇಕಾಗಿರ್ತಕ್ಕಂಥ ಏನ್ ಫರ್ಟಿಲಿಟಿ ಅಂತ ನಾವು ಕರಿತೀವಿ, ಸೊ ಅದನ್ನ ನಾವು ಅಲ್ಲಲ್ಲೇ ಕ್ರಿಯೇಟ್ ಮಾಡಕ್ಕೆ ನೇಚರು ಕೊಟ್ಟದ. ನಾವೇನ್ ಮಾಡ್ತಾ ಇದೀವಿ, ಅದನ್ನ ಬಿಟ್ಟು ಮತ್ತೆ ಹಸನ ತಂದು ಅಲ್ಲೇ ಕಟ್ಟಾಕೊಂಡಿದೀವಿ. ಅರ್ಥ ಆಯ್ತಾ ಅದಲ್ಲ? ಸೊ ನೇಚರು ಸಿಕ್ಸ್ಟಿ ಪರ್ಸೆಂಟ್ ಇದ್ರ ರೂಪದಲ್ಲಿ ಕೊಡ್ತದ, ಕಾಳುಗಳು ಧಾನ್ಯದ ರೂಪದಲ್ಲಿ ಕೊಡ್ತದ. ಇನ್ನು ಸಿ ಫಾರ್ಟಿ ಪರ್ಸೆಂಟ್ ನ ಸಿಕ್ಸ್ಟಿ ಪರ್ಸೆಂಟ್ ಅದ್ರ ಬಾಡಿನಲ್ಲಿ ಅದ್ರ ಸಂಪಾದನೆ ಮಾಡಿರೋ ಎನರ್ಜಿನಿಗ ಅರವತ್ನಾಲ್ಕು ಪೋಷಕಾಂಶಗಳೇನಿರ್ತಾವ ಅಥವಾ ನೂರ್ ಮೂರು ಮೂಲ ವಸ್ತುಗಳೇನದಾವ ಅದನ್ನ ಅದ್ರ ಒಳಗೆ ಇಟ್ಟದ. ಸೊ ನಾವು ಅದನ್ನ ಮತ್ತೆ ಭೂಮಿಗೆ ಸೇರ್ಸರ ಅದು ಮತ್ತೆ ಅದು ಜೈವಿಕ ರಾಸಾಯನಿಕ ಭೌತಿಕ ಕ್ರಿಯೆ ಮುಖಾಂತರ ಅದೇನ್ ಮಾಡುತ್ತಾ ವಾಪಸ್ಸು ಅಲ್ಲಿಗೆ ಬರುತ್ತೆ. ಅರ್ಥ ಆಯ್ತಾ ಅದಲ್ಲ? ಸೊ ಈ ಈ ಪ್ರಕ್ರಿಯೆನ ಅದು ಸುಲಭವಾಗಿ ಇಟ್ಕೊಳದ. ಅದು ಚಳಿಗಾಲಕ್ಕೆ, ಮಳೆಗಾಲಕ್ಕೆ, ಬೇಸಿಗೆ ಕಾಲಕ್ಕೆ ಅದು ಬೇರೆ ಬೇರೆ ರೀತಿ ಆಕ್ಟಿವಿಟಿ ಅದು ಕಂಡಕ್ಟ್ ಮಾಡ್ಕೊಂಡು ತನ್ನನ್ನು ತಾನು ಸರ್ವೈವ್ ಮಾಡ್ಕೊತಾ ಅದ. ನಾವೇನ್ ಮಾಡ್ತಾ ಇದೀವಿ, ಅದಕ್ಕೆ ಕೃತಕವಾಗಿ ಎಲ್ಲಾ ಜವಾಬ್ದಾರಿನೂ ನಮ್ಮ ಮೇಲೆ ನಾವು ಏರ್ಕೊಂಡಿದೀವಿ ಬಿಸ್ನೆಸ್ಗೋಸ್ಕರ. ಇದು ಇರೋ ವಾಸ್ತವ. ಸೊ ಇದು ಅರ್ಥ ಆದ್ಮೇಲೆ ನಮಗ್ ಗೊತ್ತಾದ್ದೇನು ಅಂತಂದ್ರೆ, ಇದಕ್ ಪರ್ಯಾಯವಾಗಿ ಏನ್ ಮಾಡ್ಬೇಕು? ಈಗ ಎಲ್ಲಾರು ಇನ್ನೂರು ಲೀಟರ್ಲಿ ನೂರು ಲೀಟರ್ ಜೀವಾಮೃತ ಮಾಡೋ, ಇದೆಲ್ಲ ಮಾಡೋ ಅಂತ ಅಂತಕ್ಕಂಥ ಈ ಇದೆಲ್ಲ ಚಾ ಏನು ಮಾತುಗಳು ನಡೀತಿತ್ತು, ಮತ್ತೆ ಇದೆಲ್ಲ ಇತ್ತಲ್ಲ. ಸೊ ಹಾಗಾಗಿ ಈಗ ಮೂರ್ ವರ್ಷ ನಾಲ್ಕು ವರ್ಷ ಅವನ್ ಜಮೀನಿಗೆ ತಯಾರು ಮಾಡ್ಬೇಕಾರೆ ಅವನ್ ಟೈಮು, ಅವನ್ ಫ್ಯಾಮಿಲಿ, ಅವನ್ ಎಫರ್ಟು, ಇದನ್ನೆಲ್ಲ ಏನ್ ಮಾಡೋಣ? ಮತ್ತೆ ಜೀವಾಮೃತ ತಂದಾಗ ಅದನ್ನ ಗಿಡ ಗಿಡಕ ಉಯ್ಯಿ ಅಂತ ನಾ ಕೊಟ್ಬಿಟ್ಟು ಆಳ್ಗೋದ್ರ ಅವ ಇನ್ನೆಲ್ಗೆ ಬ್ಯಾ ಬ್ಯಾಗ್ ನೋದ್ಬಿಟ್ಟು ತೀರಿಸ್ಬಿಡವ. ಮಾಡ್ತೀವಿ. ಈಗ ಇದಕ್ಕೆ ಇದಕ್ಕೆಲ್ಲ ಒಂದು ಮೂಲಭೂತವಾದ ಉತ್ತರ ಕಂಡುಹಿಡಿಬೇಕಲ್ಲ. ಈಗ ನನಗ್ ಚಪ್ಪಲ್ ಹೋದ, ನಮ್ ಕೆಲಸ ಮಾಡೋನ್ಗ ಆ ಚಪ್ಪಲಿ ಇಲ್ದೇ ಇರೋ ಅದ್ ಕೆಲಸ ಇರಲ್ಲ. ನಾ ಅವನ್ಗ ಜೀವಾಮೃತ ಹಾಕಪ್ಪ ಅಂತ ಹೋದ್ರ ಅವ ಇನ್ನೇ ಇನ್ನೇನೋ ಮಾಡಿರ್ತಾನ,
ಒಂದೇ ಕಡೆ ಹಾಕ್ಬಿಟ್ಟ.
ಏನೋ ಮಾಡಿರ್ತಾನ. ಸೊ ಈ ಇದಕ್ಕೆಲ್ಲ ಎಲ್ಲೇ ಓ ಹಾಗಾದ್ರೆ ಇದಕ್ಕೆ ಉತ್ತರ ಹುಡುಕಬೇಕು. ಸೊ ಆಗ ನಾವೇನ್ ಮಾಡಿದ್ವಿ, ಹೋಗಿ ಓ ಡ್ರಿಪ್ ಆಗ ಕಕ್ಕಸನ್ ರಿಂಗ್ಗಳು ತಕೊಂಡು ನಾನು ಶ್ರೀನಿಧಿ ಇವರೆಲ್ಲ ಸೇರ್ಕೊಂಡು ಒಂದ್ ಮಾಡಲ್ ಮಾಡಿದ್ವಿ. ಅದ ಡ್ರಿಪ್ ಫಿಲ್ಟರ್ ಮಾಡಿ ಕೊಡೋ ರೀತಿ ಮಾಡಿದ್ವಿ. ಸೊ ಅದು ಆಯ್ತು.
ಇದು ರಿಂಗು ರಿಂಗ್ಗಳು ಸಿಮೆಂಟ್ ಸಿಮೆಂಟ್ ರಿಂಗ್ಗಳು.
ಕಕ್ಕಸ್ ರಿಂಗು ಸಿಮೆಂಟ್ ರಿಂಗ್ ಅದಲ್ಲ, ಅದ್ರ ರಿಂಗಲ್ಲಿ ತಕೊಂಡು ಅದೊಂದನ್ನು ಮಾಡಿದ್ವಿ. ಸೊ ಅದಾದ್ಮೇಲೆ ಪುನಃ ಇನ್ನೂ ಒಬ್ರು ತಮಿಳಿಯನ್ಸು ಇನ್ನೊಂದು ಮಾಡಲ್ ಮಾಡಿದ್ರು. ಡೈರೆಕ್ಟ್ ತೊಪ್ಪೆ ಇಕ್ಕಿದ್ರೆ, ಗಂಜಳ ಇಕ್ಕಿದ್ರೆ ಎಲ್ಲ ತೊಟ್ಟಿಗೆ ಹೋಗಿ ಅದು ಐದು ತೊಟ್ಟಿನಲ್ಲಿ ಫಿಲ್ಟರ್ ಆಗಿ ಕೊನೆ ತೊಟ್ಟಿಗೆ ಬಂದು ಹೋಗೋ ರೀತಿನಲ್ಲಿ ಅದು ನಾಲ್ಕು ಲಕ್ಷ ರೂಪಾಯಿ ಖರ್ಚಾಗತ್ತು. ಇದು ತುಂಬಾ ಕಾಸ್ಟ್ಲಿ ಅನ್ಸಕ್ ಶುರುವಾಗೋಯ್ತು. ಸೊ ಇನ್ನೂ ಸಿಂಪ್ಲಿಫೈಡ್ ಮಾಡಬೇಕು, ಕೆಲಸ ಕಮ್ಮಿ ಆಗ್ಬೇಕು. ಆಗ ನಮಗ್ ಗೊತ್ತಾದ್ದು ಈ ಉತ್ತರ ಭಾರತದಲ್ಲೆಲ್ಲ ಈ ಟ್ಯೂಬಲ್ಲಿ ಆ ಗಾಳಿ ರಹಿತ ಜೀವಾಮೃತ ಮಾಡ್ತಿದ್ರು, ಏರೋ ಎನಾರೋಬಿಕ್ ಜೀವಾಮೃತ.
ಅನಾರೋಬಿಕ್ ಅನಾರೋಬಿಕ್.
ಸೊ ಇದನ್ನ ಅವು ಅದ್ರಲ್ಲಿರೋ ಪ್ರಾಬ್ಲಮ್ಗಳನ್ನ ಮತ್ತೆ ಫೈಂಡ್ ಔಟ್ ಮಾಡಿದ್ವಿ. ಸೊ ಇದನ್ನ ನಾವು ಮಾಡೋದಾದ್ರೆ ಹೆಂಗ್ ಮಾಡ್ಬೋದು, ಆಗ ಗೊತ್ತಾಯ್ತು ಇದನ್ನ ದೊಡ್ಡ ಡ್ರಮ್ ಅಲ್ಲಿ ಮಾಡ್ಬಿಟ್ರೆ ಹೆಂಗೆ ಅನ್ನೋದು ಅರ್ಥ ಆಯ್ತು. ಆಗ ನನ್ನ ತಮ್ಮನ ತೋಟದಲ್ಲಿ ಮೂರ್ ಸಾವಿರ ಲೀಟರ್ ನೀ ಡ್ರಮ್ ಅಲ್ಲಿ ಒಂದು ಪ್ರಯೋಗ ಮಾಡಿದ್ವಿ. ಯಾಕ ಅವ್ರದ್ದು ಆ ಬಲೂನ್ ಏನದ ಅದ ಕಚ್ಬಿಟ್ರೆ ಅದು ಗ್ಯಾಸ್ ಎಲ್ಲ ಹೊಟ್ಟೋಗೋದು, ಸುರಿದೋಗೋದು, ಅವ್ರ ಅವ್ರದ್ದೇ ಸಮಸ್ಯೆಗಳು. ಸೊ ಇದಕ್ಕೆ ಉತ್ತರ ಹುಡುಕಿದಾಗ ಆಗ ನಮ್ಗೆ ಇದು ಸಿಕ್ತು. ಸೊ ನಾವು ಇದನ್ನ ಏಳುವರೆ ವರ್ಷ ನಮ್ಮ ಆ ತೋಟದ ಮೇಲೆ ಹಾಕಿದ್ವಿ, ಏನು ಡ್ರಿಪ್ಪಲ್ಲಿ ಕೊಟ್ಟು. ಈಗ ಏನು ಇಶ್ಯೂ ಇಲ್ಲ, ಏನು ಡ್ರಿಪ್ ಬ್ಲ್ಯಾಕೇಜ್ ಆಗೋದಾಗ್ಲಿ, ಅದನ್ನ ಫಿಲ್ಟರ್ ಮಾಡೋದಾಗ್ಲಿ, ಈ ತರದ್ದೇನು ಇಶ್ಯೂಸು ನಮಗೆ
ಮೂರ್ ಸಾವಿರ ಲೀಟರ್ ಟ್ಯಾಂಕರ್ ಫಿಲ್ಟರ್ಸ್ ಎಲ್ಲ ಬೇಕಿಲ್ಲ.
ಏನು ಇಲ್ಲ ಸರ್, ಎಲ್ಲ ಬೆಂದೋಯ್ತದೆ. ಇದು ನೀವು ಆ ವೃಕ್ಷಾಯುರ್ವೇದದಲ್ಲಿ ಕುನ್ನಯ ಜಲ ಅಂತ ಬರ್ತದೆ, ಅದರಲ್ಲಿ ನೀವು ಮಜ್ಜಿಗೆ ಇದೆಲ್ಲ ಹಾಕಿ ನೋಡೋದ್ರಿಂದ ಮೂಳೆ ಸಮೇತ ಎಂಟೊಂಬತ್ತು ತಿಂಗಳಿಗೆ ಸಮದೋಗಿರುತ್ತೆ, ತಿಂದೋಗಿರುತ್ತೆ. ಸೊ ಅದೇ ಪ್ರಿನ್ಸಿಪಲ್ ಇಲ್ಲೂ ಅಪ್ಲೈ ಆಗೋದು. ಸೊ ಇಲ್ಲೇನಾಗುತ್ತೆ, ಆ ಆ ಬ್ಯಾಕ್ಟೀರಿಯಾಗಳೆಲ್ಲ ಜೈವಿಕ ರಾಸಾಯನಿಕ ಭೌತಿಕ ಕ್ರಿಯೆ ನಡೆಸೋದ ಪ್ರಕ್ರಿಯೆ ಒಳಗಡೆ ಆ ಒಳಗಡೆ ಇರ್ತಕ್ಕಂಥ ಏನ್ ಸ್ಲರಿ ಇದೆಲ್ಲ ಇರುತ್ತಲ್ಲ, ಅದೇನ್ ತೆಗಿಲೇಬೇಕಾಗಿಲ್ಲ, ಎಲ್ಲ ತಿಂದು ನೀರಾಗಿ ಈಚೆ ಬಂದ್ಬಿಡುತ್ತೆ. ಹದಿನೈದು ದಿನಕ್ಕೊಂದ್ಸತಿ ತಗೋತಾ ಇದ್ದೀವಿ, ಒಂದೂವರೆ ಸಾವಿರ ಲೀಟರ್ ಎರಡ್ ಸಾವಿರ ಲೀಟರ್ ನಷ್ಟನಿಗೆ ನಾವು ಡೈರೆಕ್ಟ್ ತೋಟಕ್ಕೆ ಬಿಡ್ತಾ ಇದ್ವಿ. ಸೊ ಅದಾದ್ಮೇಲೆ ಏನಾಯ್ತು, ಭೂಮಿ ಗಿಡಗಳಲ್ಲಿ ಇಳುವರಿ ಜಾಸ್ತಿ ಆಯ್ತು. ಈಗ ಒಂದ್ ತೆಂಗಿನ ಮರದಲ್ಲಿ ಕನಿಷ್ಠ ಅಂತಂದ್ರೆ ಒಂದ್ ಇಪ್ಪತ್ ಇಪ್ಪತ್ತೈದು ಎಳ್ನೀರ್ ಸಿಗ್ತಾ ಇದೆ. ಒಂದ್ ಬಟರ್ ಫ್ರೂಟ್ ಗಿಡದಲ್ಲಿ ಕನಿಷ್ಠ ಅಂದ್ರೆ ನೂರ್ ನೂರೈವತ್ತು ಕೆ ಜಿ ಬಟರ್ ಫ್ರೂಟ್ ಬರ್ತಾ ಇದೆ. ಸೊ ಇನ್ನು ಉಳಿದ ಎಲ್ಲ ಏನು ಮಾವು ಬೇರೆ ಬೇರೆ ಗಿಡ ಅದಲ್ಲೂ ಚೆನ್ನಾಗಿ ರಿಸಲ್ಟ್ ಬರ್ತಾ ಇದೆ. ನಮ್ ಪ್ರಾಬ್ಲಮ್ ಏನು ಅಂತಂದ್ರೆ, ಆ ಆಗ ನೀರು ಸಾಲಲ್ಲ ಅನ್ಬಿಟ್ಟು ಮಧ್ಯೆ ಮಾವು ಹಾಕ್ಬಿಟ್ಟಿದ್ದು, ಅದೊಂದೇ ನಮ್ ಸಮಸ್ಯೆ. ಈಗ ನೆರಳಾಗ್ಬಿಟ್ಟದ, ಮಾವಲ್ಲೆಲ್ಲ ರೋಗ ಬರ್ತಾ ಇದೆ, ಏನು ಮಿಲಿ ಬಗ್ಸು ಅವೆಲ್ಲ ಬರ್ತಾ ಇದೆ. ಸೊ ಈಗ ಅದಕ್ಕೆ ಆಲ್ಟರ್ನೇಟಿವ್ ಮಾಡ್ಬೇಕು, ಆ ನೆರಳಲ್ಲಿ ಬೆಳೀತಕ್ಕಂಥ ಆ ಸಸ್ಯವರ್ಗನ ಅಲ್ಲಿಗೆ ಆಡ್ ಮಾಡ್ಬೇಕು. ಯಾಕಂದ್ರೆ ಇಲ್ಲಿ ತೆಂಗು ಹೈಟ್ ಕೊಟ್ಟಾಯ್ತಾ ಅದ, ಬಟರ್ ಫ್ರೂಟು ಹೈಟ್ ಕೊಟ್ಟಾಯ್ತಾ ಅದ, ಮಾವಿಗೆ ನೆರಳು ಬಂತು ಅಂತಂದ್ರೆ ಅದು ಅಲ್ಲಿ ಹೆಚ್ಚು ಗ್ರೋತ್ ಬರಲ್ಲ. ಅದ್ಯಾಕಂದ್ರೆ ಅದು ಸಪೋಟ ಮಾವು ಇದೆಲ್ಲ ಏನು ಅಂದ್ರೆ ಹೆಚ್ಚು ಬಿಸಿಲಿರೋ ಕಡೆ ಬೆಳೆಯತಕ್ಕಂಥ ಸಸ್ಯವರ್ಗ.
ನಾವು ಅದನ್ನ ತಗೊಬಂದು ತೋಟದೊಳಗೆ ಬೆಳೆದ್ಬಿಟ್ರೆ ವೆಜಿಟೇಟಿವ್ ಗ್ರೋತ್ ಇಂಪ್ರೂವ್ ಆಗುತ್ತೆ ಹೊರತು ಈಲ್ಡ್ ಬರಲ್ಲ.
ರೋಗಗಳು ಬರಲ್ಲ.
ಆ, ರೋಗಗಳು ಬರ್ತವೆ, ಅದು ಮಾಮೂಲಿ ಸರ್ವೈವಲ್ ಬಂದೇ ಬರುತ್ತೆ. ಸೊ ಪುನಃ ಅದಾದ್ಮೇಲೆ ಗೊತ್ತಾಯ್ತು, ಬರೀ ನಮ್ ದೇಶದ ನಾಲೆಡ್ಜ್ ನೋಡಿದ್ರೆ ಸಾಲಲ್ಲ, ಬೇರೆ ದೇಶದಲ್ಲಿ ಹಾಗಾದ್ರೆ ಆರ್ಗ್ಯಾನಿಕ್ ಫಾರ್ಮಿಂಗ್ ಏನೇನ್ ಮಾಡ್ತಿದ್ರು, ತುಂಬಾ ಮಾಡ್ತಾವ್ರ, ಚೆನ್ನಾಗೂ ಮಾಡ್ತಾವ್ರ. ನಾವು ಬ್ಯಾರಿಕೇಡ್ ಹಾಕೊಂಡು ನೋಡೋಕ್ಕಿಂತ ಬೇರೆ ಪ್ರಪಂಚದಲ್ಲಿ ಏನ್ ಮಾಡ್ತಿದ್ರು ಅಂತ ನೋಡಿದಾಗ ಆಗ ನಮಗೆ ಸಿಂಪಲ್ ಆಗಿ ಗೊತ್ತಾದ್ದೇನು ಅಂದ್ರೆ, ಸರಿ ಬಾ ಗಿಡದ ಬಾಡಿನಲ್ಲಿ ಏನ್ ನಡೆಯುತ್ತೆ ಅನ್ನೋದು ಗೊತ್ತಾಯ್ತು. ಗಿಡ ಬೇರಲ್ಲಿ ತಗೊಳುತ್ತೆ, ಅದು ತಗೊಳೋದನ್ನ ಝೈಲಮ್ ಅಂತನೂ, ಬೇರೆ ಫೋಟೋಸಿಂಥೆಟಿಸ್ ಮುಖಾಂತರ ಎಲೆ ತಕ್ಕತ್ತೆ, ಅದನ್ನ ಫ್ಲೋಯಮ್ ಅಂತಲೂ ಕರಿತೀವಿ. ಸೊ ಇದು ಏನಾಯ್ತಾ ಅದ, ಈಗ ಇನ್ಸೆಕ್ಟ್ಸ್ ಯಾಕೆ ಬರ್ತಾ ಅದ ಅಂತಂದ್ರೆ, ನಾವು ಕೊಟ್ಟಂತ ಎನ್ ಪಿ ಕೆ ಎಲ್ಲ ಹೋಗಿ ಎಲೆನಲ್ಲಿ ಅಕ್ಯುಮುಲೇಟ್ ಆಗುತ್ತೆ. ನಾವು ಕೆಳಗಡೆ ಕೊಡ್ತೀವಲ್ಲ ಅದೆಲ್ಲ ಹೋಗಿ ಮೇಲೆ ಅಕ್ಯುಮುಲೇಟ್ ಆಗುತ್ತೆ. ಸೊ ಅಲ್ಲಿ ಪ್ರಾಪರ್ಟಿ ಕ್ರಿಯೇಟ್ ಆಯ್ತಾ, ಅದು ನಾನ್ ನಾನ್ ಸಾಲುಬಲೈಸ್ ರೂಪಕ್ಕೆ ಬಂದ್ಬಿಡುತ್ತೆ ಮೇಲಕ್ಕೆ ಹೋದಾಗ. ಸೊ ಅದು ಗಿಡ ಮತ್ತೆ ಉಪಯೋಗಿಸ್ಕೊಳಕ್ ಆಗಲ್ಲ, ಬರೀ ಫೋಟೋಸಿಂಥೆಟಿಸ್ ಮಾತ್ರ ಇರುತ್ತೆ, ಇನ್ನು ಉಳಿದದ್ದು ಹಾಗೆ ಕೂತಿರುತ್ತೆ. ಸೊ ಈ ಆ ಪ್ರಾಪರ್ಟಿನೀಗ ಎಂಜಾಯ್ ಮಾಡೋದಕ್ಕೆ ಈ ತ್ರಿಪ್ಸು ಮೈಟ್ಸು ಇದೆಲ್ಲ ಬರ್ತದೆ. ಅದೊಂಥರ ಸಾಲ ಮೇಳ ಇದ್ದಂಗೆ, ಸಾಲ ಕೊಡೋ ತನಕೆಲ್ಲ ಬರ್ತಾರಲ್ಲ ಹಂಗೆ ಅಲ್ಲಿ ತ್ರಿಪ್ಸು ಮೈಟ್ಸ್ಗೆ ಇರೋ ಪ್ರಾಪರ್ಟಿ ಅಲ್ಲಿ ಸಿಗುತ್ತೆ. ಸೊ ಅಲ್ಲಿಗೆ ಅವು ಬರ್ತವೆ. ಹಾಗಾಗಿ ಅಲ್ಲಿಗೆ ತ್ರಿಪ್ಸು ಮೈಟ್ಸು ಇನ್ಸೆಕ್ಟ್ಸು ಇವೆಲ್ಲ ಆ ಎಲೆನೆಲ್ಲ ತಿನ್ನಕ್ ಬರೋದು.
ಪ್ರೂನಿಂಗ್ ಮಾಡಿದ್ರೆ ಸೊಲ್ಯೂಷನ್ ಅಲ್ಲ.
ಪ್ರೂನಿಂಗ್ ಮಾಡಿದ್ರೆ ಸಮ್ ಬಾಡಿ ಕಟ್ ಮಾಡ್ತಿದ್ದಾರೆ ಅಷ್ಟೇ, ಇನ್ನುಳಿದ ಬಾಡಿನೆಲ್ಲ ಅದಲ್ಲ.
ಇಲ್ಲ ಇಲ್ಲ, ಅವ್ರಿಗೆ ಅರ್ಥ ಇಲ್ಲ ಯಾದಗಿರಿ ಅವ್ರಿಗೆ.
ಇಲ್ಲ ಸರ್, ನೆರಳು ನೆರಳು ನೆರಳಿಂದ.
ನೀವು ನೈಟ್ರೋಜನ್ ಅಲ್ಲ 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 ಈಗ ತಗೊಳ್ಳಿ, ನೈಟ್ರೋಜನ್ ಕಂಟೆಂಟ್ ಜಾಸ್ತಿ ಮಾಡಿದಾಗ ಎಲೆಗಳಲ್ಲಿ ಉಳ್ಕತ್ತದಲ್ಲ ಸರ್, ಆ ಅದನ್ನ ತಿನ್ನಕ್ಕೆ ಅವು
ಹೌದು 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 ಸರ್, ರೆಸಿಡ್ಯೂಲ್ಸ್ ತಿನ್ನಕ್ಕೆ ಅದು ಬರುತ್ತೆ. ಹೌದು, ಅದು ಗೊತ್ತಾಯ್ತು ಸರ್.
ಹಾ
ಇವರು ಇನ್ನು ಅದಕ್ಕಿಂತ ಮೊದಲು ಹೇಳಿದ್ರಲ್ಲ, ಮಾವಿನ ಗಿಡಗಳಿಂದ ಅವಕಾಡಕ್ಕೆ ಮತ್ತೆ ತೆಂಗಿಗೆ ಇದಾಗ್ತಾ ಇದೆ, ನೆರಳಿಂದ ಆ, ಆಗ್ತಾ ಇದೆ ಅಂದ್ರು.
ಪ್ರೂನಿಂಗ್ ಮಾಡಿದ್ರೆ.
ಅದು ಮಾವು ಬಿಡಿ, ಮಾವು ಆಗ್ಲಿ ಸಪೋಟ ಆಗ್ಲಿ ಓಪನ್ ಸ್ಪೇಸ್ ಅಲ್ಲಿ ಇರ್ಬೇಕು. ಈಗ ಅವ್ರು ತೆಂಗ್ ಕೆಳಗಡೆ ಹಾಕ್ಬಿಟ್ಟಿದ್ದಾರೆ ಅಂತ ಹೇಳಿದ್ದಾರೆ.
ಹಾ,
ಅದು ಪ್ರೂನಿಂಗ್ ಅದು ಅದು ಆಮೇಲೆ ನೋಡೋಣ. ಪ್ರೂನಿಂಗ್ ಆಮೇಲೆ ಬರ ಇಲ್ಲ ಇಲ್ಲ ಆ ಪ್ರೂನಿಂಗ್ ಮಾಡಿದ್ರು ಏನಾಯ್ತು ಅಂತಾರ, ನಿಮ್ಗೆ ಒಂದ್ ಟ್ವೆಂಟಿ ಪರ್ಸೆಂಟ್ ತರ್ಟಿ ಪರ್ಸೆಂಟ್ ಮಾತ್ರ ಬ್ರಾಂಚಸ್ ತೆಗಿಬೇಕಾಯ್ತ.
ಅಷ್ಟು ಅಷ್ಟು ಮಾಡ್ಬೋದು. ಹೌದು,
ಅದರ್ವೈಸ್ ಜಾಸ್ತಿ ತೆಗೆದ್ರ ಹೊಸ ಟೀಸಲ್ ಜಾಸ್ತಿ ಬಂದು ಆಗ್ಲೂ ಮತ್ತೆ ವೆಜಿಟೇಟಿವ್ ಗ್ರೋತ್ ಮಾಡ್ಕೊಳಕ್ ನೋಡುತ್ತ ಅದು.
ಜಾಸ್ತಿ.
ಸೊ ಆಮೇಲೆ ನೆರಳಿದ್ರೆ ನೆರಳಿಗೆ ಒಂದ್ ಕಳದೆ ಇರಕ್ಕಂತ ಕಂಪ್ಯಾನಿಯನ್ ಕ್ರಾಪ್ ಅಲ್ಲ ಅಂದ್ಮೇಲೆ ಅದ್ ಮಾಡಬಾರ್ದು ನಾವು.
ಕಂಪ್ಯಾನಿಯನ್ ಕ್ರಾಪ್ಸ್ ನಿಮ್ ಟ್ರಯಲ್ ಅಂಡ್ ಎರರ್ ನಾಗ ನಡೆದಂಗೆ.
ಆ ಮಾಡ್ಬೇಕು, ನಡೆದಿರೋದು ಇದು. ಸೊ ನಾವು ಮತ್ತದನ್ನ ಸರಿ ಮಾಡ್ಕೋಬೇಕು ಅಷ್ಟೇ. ಸೊ ಆ ನೈಟ್ರೋಜನ್ ಅಲ್ಲೆಲ್ಲ ಎಲ್ಲ ಎನ್ ಪಿ ಕೆ ಮೇಲೆ ಅಕ್ಯುಮುಲೇಟ್ ಆಗಿರುತ್ತಲ್ಲ, ಸೊ ಅದನ್ನ ನಾವು ಮತ್ತೇನ್ ಮಾಡ್ಬೇಕು, ಸಾಲುಬಲೈಸ್ ರೂಪಕ್ಕೆ ತರಬೇಕು ಅಂತಂದ್ರೆ ಆಗೇನ್ ಮಾಡ್ತಾರೆ ಅಂತ ನಾವು ನೋಡಿದಾಗ, ಸೊ ಸ್ಟೋನ್ ಮಿನರಲ್ ಅಂತ ಮಾಡ್ತಾರೆ. ಈ ಏನು ಜೀವಾಮೃತ ಬೀಜಾಮೃತ ಇದೆಲ್ಲ ನಾವು ಮಾಡ್ತೀವಲ್ಲ, ಗೋಕೃಪಾಮೃತ ಈ ತರದ್ದೆಲ್ಲ ಮಾಡ್ತೀವಲ್ಲ, ಇದನ್ನ ನಾವೇನ್ ಮಾಡ್ಬೋದು, ಎಲ್ಲಾ ತರದ ಕಲ್ಲುಗಳನ್ನು ಅದ್ರೊಳಕ್ ಹಾಕಿ ಒಂದ್ ಹದಿನೈದು ದಿನ ಇಟ್ಟು, ಸೊ ಅದನ್ನ ನಾವು ಮತ್ತೆ ಗಿಡಗಳಿಗೆ ಮೇಲೆ ಸ್ಪ್ರೇ ಕೊಡೋದ್ರಿಂದ ಸೊ ಅಲ್ಲಿ ನಾನ್ ಸಾಲುಬಲೈಸ್ ರೂಪದಲ್ಲಿ ಇರ್ತಕ್ಕಂಥ ಕೆಮಿಕಲ್ ಏನ್ ಮಾಡುತ್ತೆ, ಫಾರ್ಮ್ ಬಂದು ಮತ್ತೆ ವಾಪಸ್ ರಿಟರ್ನ್ ಬರುತ್ತೆ.
ಸೊ ಆಗ ಅಲ್ಲಿ ಪ್ರಾಪರ್ಟಿ ಕ್ಲೋಸ್ ಆಯ್ತು ಅಂತಾರ ಅಲ್ಲಿಗೆ ಏನ್ ಬರಲ್ಲ, thrips mites pest problem solve ಆಯ್ತದೆ. ಸೊ ಇದನ್ನ ನಾವು ಮಾಡ್ಕೊಳ್ದೆ ಇದಕ್ಕೊಂದು ಔಷಧಿ ಅದಕ್ಕೊಂದು ಔಷಧಿ ಹೊಡ್ಯಕ್ ಹೋದ್ರ ಲೈಫು ಆಹಾ ಆಸ್ಪತ್ರೆಯಲ್ಲಿರೋ ನರ್ಸ್ ತರ ಆಗೋಯ್ತದೆ. ದಿನಾ ಒಂದೊಂದ್ ತರ ಕಾಯಿಲೆಯವ್ರು ನೋಡೋದು. ಈ ಇದನ್ನೆಲ್ಲ ನೋಡ್ಕೊಂಡು ನಾವೆಲ್ಲಿ ನೆಮ್ಮದಿಯಾಗಿರಕ್ಕಾದ್ದು? ಅರ್ಥ ಆಯ್ತಲ್ಲ? ದಿನ ಕ್ಯಾನ್ ಕಟ್ಕೊಂಡು ಕೂತಿರ್ಬೇಕಾಯ್ತೆ.
ಕಲ್ಲನ್ನ ಏನ್ ಕಲ್ಲನ್ನ ಏನ್ ಹೇಳಿದ್ರೆ ಕಲ್ಲನ್ನ ಏನ್ ಹಾಕೋದು?
ಎಲ್ಲಾ ತರ ಕಲ್ಲುಗಳು, ಬೆಣಚ್ ಕಲ್ಲು, ಎಲ್ಲಾ ತರ ಕಲ್ಲುಗಳು ಇರ್ತದಲ್ಲ, ಆ ಕಲ್ಲುಗಳನ್ನ ಜೀವಾಮೃತ ಅಥವಾ ಗೋಕೃಪಾಮೃತ ಇದ್ರೊಳಗ ಹಾಕೋದು.
ಆ ಕಲ್ಲುಗಳನ್ನೇ.
ಕಲ್ಲುಗಳನ್ನ, ಕಲ್ ಕಲರ್ ಕಲ್ಲುಗಳು, ಒಂದ್ ಹತ್ತು ಹದಿನೈದು ತರ ಕಲ್ಲುಗಳು. ಸೊ ಮತ್ತದರ ಕಂಟೆಂಟ್ ನ ತಕೊಂಡು ಫಿಲ್ಟರ್ ಮಾಡಿ
ಅಲ್ಲ, ಕಲ್ಲು ಹಾಕಿದಾಗ ಅದ್ರ ಒಳಗಡೆ ಬ್ಯಾಕ್ಟೀರಿಯಾಸ್ ಇರುತ್ತಲ್ಲ, ಅದು ಅದು ಅದ್ರೊಳಗಡೆ ಹೀಟ್ ಮಾಡಿ ರೀ ಇದಾಗ ರಿಲೀಸ್ ಆಗಕ್ಕೆ ಸ್ಟಾರ್ಟ್ ಆ ಪ್ರಾಪರ್ಟಿ.
ಹೇಳ್ತಾರೆ ಹೇಳ್ತಾರೆ ಆ ಕ ಆ ನಮ್ಮಲ್ಲಿ ಜೈ ಈಗ ಇದೇನಿರುತ್ತೆ ನಾವು ಹಾ ಇದೇನದ ನಾವು ಈ ಏನು ಜೈವ ಜೈವಿಕ ಗೊಬ್ಬರಗಳೇನದಾವೆ ಬ್ಯಾಕ್ಟೀರಿಯಾಗಳು, ಇದ್ರೊಳಗಡೆ ನಾವು ಆ ಕಲ್ಲನ್ನ ಹಾಕಿದಾಗ ಈ ಮಣ್ಣು ಯಾತ್ರಿಂದ ಆಗಿರೋದು?
ಆ ಟ್ಯಾಂಕಿಗೆ ಆಲ್ಟರ್ನೇಟ್ ಆಗಿ.
ಕಲ್ಲಿಂದಾನೆ. ಅಂದ್ರ ಅದು ನಾನ್ ಫಾರ್ಮೇಟ್ ರೂಪದಲ್ಲದ ಕಲ್ಲು. ಅಂದ್ರ ಇಲ್ಲಿ ಮಳೆ ಗಾಳಿ ಇದೆಲ್ಲ ಹೊಂದಿ ಇದೇನ್ ಮಾಡದ, ಇದರಲ್ಲಿ ಆ ಏನು ಕೆಮಿಕಲ್ಗಳು ಅವ, ಕಂಟೆಂಟ್ ಅವ, N P K, micro nutritions ಎಲ್ಲ ಅದ. ಅಲ್ಲಿ ಇನ್ನು ಏನದ ಗಟ್ಟಿ ಘನ ರೂಪದಲ್ಲದ. ಸೊ ನೀವು ಇಲ್ಲಿ ಬ್ಯಾಕ್ಟೀರಿಯಾಗಳನ್ನ ಬಿಟ್ಟು ಅದು ಆಕ್ಟಿವಿಟಿಗೆ ಒಳಪಟ್ರೆ ಅದ್ರಲ್ಲಿ ಏನಾಯ್ತ, ಅದರಲ್ಲಿ ಇರ್ತಕ್ಕಂಥ ಮಿನರಲ್ಸು ರಿಲೀಸ್ ಆಯ್ತದ. ಅರ್ಥ ಆಯ್ತಾ? ಈಗ ಆ ಬ್ಯಾಕ್ಟೀರಿಯಾ ನಾವು ಏನು ಜೀವಾಮೃತ, ಗೋಕೃಪಾಮೃತ, ವೇಸ್ಟ್ ಡಿಕಾಂಪೋಸರ್ ಇದ್ರೊಳಕ್ ಹಾಕಿದಾಗ ಆ ಪ್ರಕ್ರಿಯೆ ಒಳಪಟ್ಟಾಗ ಅದರಲ್ಲಿ ಇರ್ತಕ್ಕಂಥ ಮಿನರಲ್ಸು ರಿಲೀಸ್ ಆಗುತ್ತೆ. ಸೊ ಅದನ್ನ ನಾವು ಮತ್ತೆ ಅಲ್ಲಿ ಕೊಟ್ಟಾಗ ಅಲ್ಲಿ ಇರ್ತಕ್ಕಂಥ ಮಿನರಲ್ಸ್ನು ಅದು ನಾನ್ ನಾನ್ ಸಾಲುಬಲೈಸ್ ರೂಪದಲ್ಲಿ ಇರ್ತಕ್ಕಂಥ ಮಿನರಲ್ನು ಅದೇನ್ ಮಾಡುತ್ತೆ, ಸಾಲುಬಲೈಸ್ ರೂಪಕ್ಕೆ ತಂದು ಮತ್ತೆ ಅದು ಗಿಡಕ್ಕೆ ಸಿಕ್ಕುವಂಗೆ ಮಾಡುತ್ತೆ. ಸೊ ಅಲ್ಲಿರೋ ಪ್ರಾಪರ್ಟಿ ಕ್ಲೋಸ್ ಆದಾಗ ಏನಾಗುತ್ತೆ, ತ್ರಿಪ್ಸು ಮೈಟ್ಸು ಬರಲ್ಲ, ಕಡಿಮೆ ಆಗುತ್ತೆ. ಸೊ ಇದು ವೆರಿ ಸಿಂಪಲ್.
ಅದು ಟ್ರಿಪ್ಸ್ ಬರೋದಕ್ಕೆ ನಮ್ಗೆ ಜಾಸ್ತಿ ಹಸಿರಿದ್ರೆ ನಮ್ಗೆ ದಬಾಶ್ ಬಂದ್ಬಿಡ್ತದೆ.
ಹಾ ಅದೇ ಅದೇ ಇಲ್ಲಿ ನಾವು ಕೆಳಗಡೆ ನೈಟ್ರೋಜನ್ ಜಾಸ್ತಿ ಕೊಟ್ಟಿದೀವಲ್ಲ,
ಆ ಟೈಮ್ ಹೆಚ್ಚಿಗೆ ಹೆಚ್ಚಾಗಿ.
ಯೂರಿಯಾ ಯೂರಿಯಾ ಹೆಚ್ಚು ಕೊಡ್ತಾರಲ್ಲ ಸರ್,
ನೈಟ್ರೋಜನ್ ಜಾಸ್ತಿ ಕೊಟ್ಟಿದೀವಲ್ಲ, ಹಸ್ರ ಕಾಣ್ಲಿ ಅಂತ ಕೊಟ್ಟಿದೀವಲ್ಲ,
ಯೂರಿಯಾ ಯೂರಿಯಾ ಕೊಡ್ತಾರಲ್ಲ, ಅದು ಅಲ್ಲಿ.
ಇದು ಅರ್ಥ ಆಯ್ತಾ? ನಾವೇನ್ ಪ್ರಾಕ್ಟೀಸ್ ಮಾಡ್ತಾ ಇದೀವಿ ಅದು ನಮಗೆ ಶಾಪು ಆಯ್ತಾ ಇರೋದು. ಸೊ ಇದನ್ನ ನಾವು ಅರ್ಥ ಮಾಡ್ಕೊಂಡು ಅದನ್ನ ಮತ್ ಸರಿ ಮಾಡೋದು ಹೇಗೆ ಅನ್ನೋದೇ ಅಗ್ರಿಕಲ್ಚರ್.